ಒಂದೊಂದು ಗುಣಗಳು ಇದ್ದಾವು ಇವರಲ್ಲಿ ಸಂದಣಿಸಿವೆ ಬಹುದೋಷ. ಕುಂದಳಷ್ಟಿಲ್ಲದ ಮುಕುಂದನೆ ತನಗೆಂದು ಇಂದಿರೆ ಪತಿಯ ನೆನೆದಾಳು ಶೋಭಾನೆ. ದೇವರ್ಷಿ ವಿಪ್ರರ ಕೊಂದು ತನ್ನವಿಟ್ಟು ತೀವಿದ್ದರಿಗೆ ದುರಿತವ ಭಾವಜ್ಞರೆಂಬರೆ ಆಗದೆಲೆ ಮೇಲೆ ಶಿವನ ಲಿಂಗವ ನಿಲ್ಲಿಸುವರೆ ಶೋಭಾನೆ. ಹಸಿದೃಶ ಜನಗಳ ರೋಗ ರುಜಿನಗಳೆಂಬ ಸುರಪಿಶಾಚಿಗಳ ಭಯವೆಂಬ ವ್ಯಸನ ಬರಬಾರದು ಎಂಬ ನಾರಾಯಣಗೆ ಪಶು ಮೊದಲಾಗಿ ನೆನೆಯದು ಶೋಭಾನೆ. ತಾದುಕ್ಕಿಯಾದರೆ ಸುರಾತ್ರಿಯಗಳು ಮೋದವಿ ಉದಕ್ಕೆ ತಲೆತಾಗಿ ಮಾಧವ ಬಾಹನೆ ಕೆಸರೊಳು ಮುಳುಗಿದ ಬಿಡಿಸುವಲೆ ಶೋಭಾನೆ. ಬ್ರಹ್ಮನಾಲಯದಲ್ಲಿ ಇದ್ದವರಿಗೆ ಉಂಟೆ ಜನ್ಮಲಯವಿಲ್ಲದವನಿಗೆ ಅಮ್ಮೆಯನುಳಿಸಿದ್ದ ಯಶೋದೆಯಾಗಿದ್ದಳೆ ಅಮ್ಮ ಇವುದೇ ಹಸಿರು ಶೋಭಾನೆ. ಆಗ ಭಕ್ಷ ಭೋಜವಿತ್ತು ಪೂಜಿಸುವ ಯೋಗಿಗೆ ಉಂಟೆ ಧನಧಾನ್ಯ ಆಗ ದೊರಕೊಂಬೋದೆ ಪಾಕ ಮಾಡುವ.
ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಶರಧಿಯೋಳ ಕನ್ಯೆ ನೀ ಕೇಳೆ ಸಂಪನ್ನೆ, ಸೆರಗೊಡ್ಡಿ ಬೇಡುವೆ ವರವ ಕೊಡ ತಾಯಿ ವರವ ಕೊಡ. ಅರಿಶಿಣ ಕುಂಕುಮ ಬಳಿಯೂ ಕರಿಮಣಿ ಬೆಳಗಾದರಿಡುವಂಥ ವರವ ಕೊಡ ತಾಯಿ ವರವ ಕೊಡ. ಬೆಳಗಾದ್ರೆ ಬ್ರಾಹ್ಮಣರಿಗೆ ಕರೆದು ಮೃಷ್ಟಾನ್ನವ ಕುಡಿನೀರು ಕೊಡುವಂಥ ವರವ ಕೊಡ ತಾಯಿ ವರವ ಕೊಡ. ಅಕ್ಕ ಮಹಾಲಕ್ಷ್ಮಿ ನಿನ್ನ ಮುತ್ತಿನ ಮುಡಿ ಮ್ಯಾಲೆ ಅಚ್ಚ ಮಲ್ಲಿಗೆ ಘಮ ಘಮಿಸತಾವ. ಅಚ್ಚ ಮಲ್ಲಿಗೆ ಅರಳಿದ ಶಾವಂತಿಗೆ ಪುಷ್ಪದೊಳಗಿನೈದು ಹೂವ ಕೊಡ ತಾಯಿ ವರವ ಕೊಡ. ರಂಭೆ ಮಹಾಲಕ್ಷ್ಮಿ ನಿನ್ನ ತುಂಬಿದ ಮುಡಿ ಮ್ಯಾಲೆ ದುಂಡು ಮಲ್ಲಿಗೆ ಘಮ ಘಮಿಸತಾವ. ದುಂಡು ಮಲ್ಲಿಗೆ ಅರಳಿದ ಶಾವಂತಿಗೆ ದಂಡಿಯೊಳಗೆ ನೈದು ಹೂವ ಕೊಡ ತಾಯಿ ವರವ ಕೊಡ. ಹೆಣ್ಣು ಮಕ್ಕಳನ್ ಹಡೆದು ಹೊನ್ನು ಶರಗಿಲೆ ಕಟ್ಟಿ ಕನ್ಯಾದಾನ ಮಾಡುವಂಥ ವರವ ಕೊಡ. ಅನ್ನದಾನ ಕನ್ಯಾದಾನ ಗೋದಾನ ಗೃಹದಾನ ಭೂದಾನ ಮಾಡುವಂಥ ವರವ ಕೊಡ ತಾಯಿ ವರವ ಕೊಡ. ಗಂಡಸ್ ಮಕ್ಕಳನ್ ಹಡೆದು ಕುಲವನ್ನುದ್ಧರಿಸುವ ಬಿಂದುಲಿ ಇಡುವಂಥ ಮಗನ ಕೊಡ. ಅಂದಣ ಪಲ್ಲಕ್ಕಿ ಆನೆ ಕುದುರೆ ಮಂದಿ ಎಂದೆಂದು ಏರುವಂಥ ವರವ ಕೊಡ ತಾಯಿ ವರವ ಕೊಡ. ಮಾಳಿಗೆ ಮನೆಯೊಳು ಜೋಡು ತೊಟ್ಟಿಲ.
ಮಂಗಳ ಮಂಗಳ ಕೃಷ್ಣನಿಗೆ ಮಂಗಳ, ಮಂಗಳ ರಾಮನಿಗೆ, ರಾಮನಿಗೆ ಸೀತಾರಾಮಗಳ ಕೂರ್ಮನಿಗೆ, ಸುಗುಣಕ್ಕೆ ಮಂಗಳ, ಸೂಕರ ರೂಪಗೆ, ನಖಕ್ಕೆ ಮಂಗಳ ನರಸಿಂಹಗೆ, ವಕ್ಷಕ್ಕೆ ಮಂಗಳ ಮಧುವಾಮನಿಗೆ, ಪಕ್ಷಕ್ಕೆ ಮಂಗಳ ಭಾರ್ಗವಗೆ, ಕಕ್ಷಕ್ಕೆ ಮಂಗಳ ಕಾಕುತ್ಸ್ಥ ರಾಮಗೆ, ಕುಕ್ಷಿಗೆ ಮಂಗಳ ಶ್ರೀಕೃಷ್ಣಗೆ, ಗುರುಗಳಿಗೆ ಮಂಗಳ ಉತ್ತಮ ಬೌದ್ಧಗೆ, ಚರಣಕ್ಕೆ ಮಂಗಳ ಶ್ರೀಕೃಷ್ಣಗೆ, ಪರಿಪರಿ ರೂಪವು ಪರಮ ಮಂಗಳ ನಮ್ಮ ಪುರಂದರ ವಿಠಲಗೆ ಶುಭ ಮಂಗಳ. ಆಯಿತು ಸೇವೆ ರಾಮನಿಗೆ, ಕೃಷ್ಣನಿಗೆ, ಭಗವಂತನಿಗೆ. ಹೋಯಿತು ಜನ್ಮ ಜನ್ಮದ ಪಾಪ, ಹೋಯಿತು ಜನ್ಮ ಜನ್ಮದ ಪಾಪ. ಇಂದಿನ ದಿನವೇ ಶುಭ ದಿನವು, ಇಂದಿನ ವಾರ ಶುಭವಾರ, ಇಂದಿನ ಕರಣ ಶುಭ ಕರಣ, ಇಂದಿನ ತಾರೆ ಶುಭ ತಾರೆ, ಇಂದಿನ ಯೋಗ ಶುಭ ಯೋಗ, ಇಂದಿನ ವಿಠಲ ರಾಯನ ಪಾಡಿದ ದಿನವೇ ಶುಭ ದಿನವು, ಪಾಡಿದ ದಿನವೇ ಶುಭ ದಿನವು, ಪಾಡಿದ ದಿನವೇ ಶುಭ ದಿನವು. ನಮ್ಮಮ್ಮ ಶಾರದೆ ಪಾಡಿದ ದಿನವೇ ಶುಭ ದಿನವು. ನಮ್ಮಮ್ಮ ಶಾರದೆ
ಕಟ್ಟಿ ಜೋಗುಳ ಪಾಡುವಂಥ ವರವ ಕೊಡ. ಬಾಗಿಲಿಗೆ ತೋರಣ, ಮದುವೆ ಮುಂಜಿ ನಾಮಕರಣ, ಯಾವಾಗ್ಲೂ ಏರುವಂಥ ವರವ ಕೊಡ ತಾಯಿ, ವರವ ಕೊಡ. ಲೋಕನಾಯಕಿ ನಿನ್ನ ರಾಗುಟಿ ಚೌರಿ ಮ್ಯಾಲೆ ಸುಸುಕ್ಯದಿಗೆ ಘಮ ಘಮಿಸತಾವ. ರಂಗನಾಯಕಿ ನಿನ್ನ ಸೋಲು ಮುಡಿ ಮ್ಯಾಲಿನ ಪ್ರಸನ್ ವೆಂಕಟ ನರಸಿ ಐದು ಹೂವ ಕೊಡ ತಾಯಿ, ವರವ ಕೊಡ. ಶರಧಿಯೋಳ ಕನ್ಯೆ ನೀ ಕೇಳೆ ಸಂಪನ್ನೆ ಸೆರಗೊಡ್ಡಿ ಬೇಡುವೆ ವರವ ಕೊಡ ತಾಯಿ, ವರವ ಕೊಡ.
ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹನಾರಮ್ಮ, ನಿಮ್ಮೊಳಗಿಹನಾರಮ್ಮ.
ವರವ ಕೊಡ ತಾಯಿ, ವರವ ಕೊಡ, ವರವ ಕೊಡ ತಾಯಿ, ವರವ ಕೊಡ.